ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಕಾಂಗ್ರೆಸ್ನಿಂದ ಪ್ರತಿಭಟನಾ ಸಮಾವೇಶ ವಿಚಾರ. ಬಿಜೆಪಿ ಜನಾಕ್ರೋಶ ಯಾತ್ರೆಗೆ ಕಾಂಗ್ರೆಸ್ ಸಮಾವೇಶ ಕೌಂಟರ್ ನೀಡ್ತಿದೆ ಅನ್ನೋ ಆರೋಪ. ಈ ಬಗ್ಗೆ ರಾಯಚೂರಿನಲ್ಲಿ ಉಸ್ತುವಾರಿ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಹೇಳಿಕೆ, ಇದು ಕೌಂಟರ್ ಅಲ್ಲ, ಏನಾಗಿದೆ, ಅವರು ಜನಾಕ್ರೋಶ ಅಂತ ಯಾಕೆ ಮಾಡಿದ್ದಾರೆ ಅರ್ಥ ಆಗಿಲ್ಲ. ನಮ್ಮ ಸರ್ಕಾರ ಯಾವುದೂ ಬೆಲೆ ಏರಿಕೆ ಮಾಡಿಲ್ಲ, ನಾವು ಬೆಲೆ ಏರಿಕೆ ಮಾಡಿದ್ದು ಹಾಲಿನಲ್ಲಿ ಒಂದೇ, ಅದರಿಂದ ಸರ್ಕಾರಕ್ಕೆ ಲಾಭ ಆಗಲಿ ಅಂತ ಅಲ್ಲ, ರೈತರಿಗೆ ಹಣ ಕೊಡಲಿಕ್ಕೆ ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ನಾಲ್ಕು ರೂಪಾಯಿ ಕೂಡ ರೈತರಿಗೆ ಕೊಟ್ಟಿದ್ದೇವೆ. ಹಾಲು ಉತ್ಪಾದನೆ ಮಾಡುವುದು ಬಹಳ ದುಬಾರಿ ಕೆಲಸ ಆಗಿದೆ. ರೈತರು ಗ್ರಾಮೀಣ ಪ್ರದೇಶದಲ್ಲಿ ಹಾಲು ಉತ್ಪಾದನೆ ಮಾಡಲಿಕ್ಕೆ ಹೆಚ್ಚಿನ ದರ ಕೊಡಬೇಕು ಎಂದು ಕೇಳಿದಕ್ಕೆ ಮಾಡಿದ್ದೇವೆ. ವಿದ್ಯುತ್ ದರ ಜಾಸ್ತಿಯಾಗಿದೆ ಅಂದರೆ ಸಾಮಾನ್ಯ ಜನರು ಬಿಲ್ ಕಟ್ಟುತ್ತಿದ್ದಾರಾ? ನಾವು ಕಟ್ಟುತ್ತಿದ್ದೇವೆ. ಸಾಮಾನ್ಯ ಜನರ ಮೇಲೆ ಯಾವುದೇ ಹೊರೆ ರಾಜ್ಯ ಸರ್ಕಾರ ಮಾಡಿಲ್ಲ. ಆದರೆ ಕೇಂದ್ರ ಸರ್ಕಾರ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತೈಲ ಬೆಲೆ ಕಡಿಮೆ ಆದ್ರೂ ಕೂಡ ಜಿಎಸ್ಟಿ ಜಾಸ್ತಿ ಮಾಡಿದ್ದಾರೆ. ಪೆಟ್ರೋಲ್ ಡೀಸೆಲ್ ದರ ಜಾಸ್ತಿ ಆಗ್ತಿದೆ. ಪ್ರತಿ ಸಾಮಾನ್ಯ ಪದಾರ್ಥಗಳ ಮೇಲೆ ಜಿಎಸ್ಟಿ ಹಾಕಿ ದೇಶದ ಜನ ತತ್ತರಿಸಿ ಹೋಗುವಂತಹ ರೀತಿಯಲ್ಲಿ ದೇಶದಲ್ಲಿ ಟ್ಯಾಕ್ಸ್ ಟೆರರಿಸಂ ನಡೀತಿದೆ. ಸಾಮಾನ್ಯ ಜನರ ಮೇಲೆ ಟ್ಯಾಕ್ಸ್ ಹಾಕಿ ಅದಾನಿ ಅಂಬಾನಿ ಟ್ಯಾಕ್ಸ್ ರಿಬೇಟ್ ಕೊಡುವಂತ ಮೋದಿ ಸರ್ಕಾರ ಧೋರಣೆ ಇದೆ. ಅದು ಬಡವರ ವಿರೋಧಿ ಧೋರಣೆ. ಇದರ ವಿರುದ್ಧ ಪ್ರತಿಭಟನೆ ಎಂದ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಮಾಧ್ಯಮ ಗೋಷ್ಠಿಯಲ್ಲಿ ತಿಳಿಸಿದರು. ವರದಿ Garaladinni Veeranagouda, N K S T V four, Raichur.
ಈ ಪತ್ರಿಕಾಗೋಷ್ಠಿಗೆ ಎಐಸಿಸಿ ಹಾಗೂ ಶ್ರೀದೇವಿ ನಾಯಕ್ ಅವರು ಮತ್ತು.
भैया भैया हिंदी और इंग्लिश।
ಕಾರ್ಯದರ್ಶಿಗಳು, ಕರ್ನಾಟಕದ ಉಸ್ತುವಾರಿ ಆದಂತ ರಣಧೀರ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಉಸ್ತುವಾರಿ ಸಚಿವರುಗಳು ಮತ್ತು ಮತ್ತು ನಮ್ಮ ಎಐಸಿಸಿಯ ಉಸ್ತುವಾರಿಗಳಾದಂತಹ ಸೆಕ್ರೆಟರಿಗಳಾದ ಗೋಪಿನಾಥ್ ಮುನ್ನಿಯವರು, ಜಿಲ್ಲಾ ಅಧ್ಯಕ್ಷರುಗಳು ಮತ್ತು ಫ್ರಂಟಲ್ ಹೇಳಿ ತಮ್ಮನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಂದರ್ಭದಲ್ಲಿ ತಮ್ಮ ಇಲ್ಲ ಇಲ್ಲ ಕಲ್ಯಾಣ ಕಲ್ಯಾಣ ಕರ್ನಾಟಕದ
ಡಿವಿಷನ್ ಡಿವಿಷನ್ ವೈಸ್ ವಿಭಾಗೀಯ ಪ್ರತಿಭಟನಾ
ರಾಯಚೂರು ಜಿಲ್ಲೆ.
ಯಾರು
ಸಮಾವೇಶ.
ಈ ಈ ಒಂದು ಸಮಾವೇಶದ ಉಸ್ತುವಾರಿ ನಮ್ಮ ಎ I C ಸಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗೋಪಿನಾಥ್ ಪಳನಿಯಪ್ಪನವರು.
ಕಲ್ಯಾಣ ಕರ್ನಾಟಕದ ದಸರಾ.
ಇವತ್ತೇನು ಕಾರ್ಯಕರ್ತರು ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಪ್ರತಿಭಟನಾ ಪ್ರೊಟೆಸ್ಟ್ ಅಲ್ಲಿ ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದಕ್ಕೆ ನಮ್ಮ ಎ I C C ಅಧ್ಯಕ್ಷರು, ನಮ್ಮ ಮುಖ್ಯಮಂತ್ರಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಮತ್ತು ನಮ್ಮ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು, ಸುರ್ಜೇವಾಲಾಜಿ ಅವರು ಮತ್ತು ಎಲ್ಲಾ ಪ್ರಮುಖ ನಾಯಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದರಲ್ಲಿ ಎಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು, ಎಲ್ಲಾ ಶಾಸಕರು ಮತ್ತು ಎಲ್ಲಾ ನಮ್ಮ ಪಕ್ಷದ ಹಿರಿಯ ನಾಯಕರು ಪಾಲ್ಗೊಳ್ತಾ ಇದ್ದಾರೆ. ಉದ್ದೇಶ, ಈ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕೇಂದ್ರದಲ್ಲಿ ಬಂದಾಗಿನಿಂದ ಕೂಡ ಇಲ್ಲಿ ಬಹಳ ತೀವ್ರ ಪ್ರಮಾಣದಲ್ಲಿ ಬೆಲೆ ಏರಿಕೆ ಆಗ್ತಾ ಇದೆ. ಅವರು ವಿತರಣೆ ಮಾಡಿತು ಇಲ್ಲಿ ಜನರ ಕಷ್ಟಕ್ಕೆ ಇವತ್ತು ಅವರು ದಿನ ಇದರಲ್ಲಿ ಸಿಕ್ಕಾಪಟ್ಟೆ ದಿನನಿತ್ಯ ಬಳಕೆಯಲ್ಲಿರ್ತಕ್ಕಂಥ ವಸ್ತುಗಳ ಮೇಲೆ ಟ್ಯಾಕ್ಸ್ ಅನ್ನು ಹಾಕಿ, ಜಿ ಎಸ್ ಟಿ ಅನ್ನು ಹಾಕಿ ಸಾಮಾನ್ಯ ಜನರು ಬದುಕೋದು ಕಷ್ಟ ಮಾಡುವ ರೀತಿಯಲ್ಲಿ ಕಷ್ಟ ಆಗುವ ರೀತಿಯಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಇದು ಬೆಲೆ ಏರಿಕೆ ಆಗಿದೆ. ಮತ್ತು ಇಲ್ಲಿ ಸಂವಿಧಾನದ ಸದಾಶಯಗಳನ್ನ ಗಾಳಿಗೆ ತೂರಿ ಇದು ಸಂವಿಧಾನದ ಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಜನರಿಗೆ ಕಷ್ಟಕ್ಕೆ ಬೀಳ್ತಕ್ಕಂಥ ಕೆಲಸ ಈ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದರ ವಿರುದ್ಧ ಒಂದು ಬೃಹತ್ ಪ್ರತಿಭಾ ಪ್ರತಿಭಟನಾ ಸಮಾವೇಶ ನಾವು ಗಾಂಧಿ ಮೈದಾನದಲ್ಲಿ ಏಳನೇ ತಾರೀಕು ಮಾಡ್ತಾ ಇದ್ದೀವಿ. ತಮ್ಮ ಮುಖಾಂತರ ಈ ಇಡೀ ಕಲ್ಯಾಣ ಕರ್ನಾಟಕ ಭಾಗದ ಕಾಂಗ್ರೆಸ್ನ ಕಾರ್ಯಕರ್ತರು ಮತ್ತು ವಿಶೇಷವಾಗಿ ರಾಯಚೂರು ಜನರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಸಂಖ್ಯೆಗೆ ಅನ್ನೋದಕ್ಕೆ ಆಹ್ವಾನ ಮಾಡ್ತಾರೆ. ನಿಮ್ಗೆ.